ಹಲೋ ನಮಸ್ತೆ, welcome back to our channel. ಇವತ್ತು ನಾನು ಒಂದು ತುಂಬ ರುಚಿಕರವಾದಂತಹ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಇದು ನಿಮಗೆ ಗೊತ್ತಿರೋ ಹಾಗೆ ಜೀಗುಜ್ಜೆ ಅಂತ ಕರೀತಾರೆ. ನಮ್ಮ ಕಡೆ ಇದನ್ನು ಅಂದರೆ ಮಲೆನಾಡಿನ ಕಡೆ ಎಲ್ಲ ಇದನ್ನು ಬೇರು ಹಲಸು ಅಂತ ಕರೀತಾರೆ. ಇದನ್ನು ಬಳಸ್ಕೊಂಡು ನಾನು ಇವತ್ತು ಏನು ಮಾಡ್ತಾಯಿದ್ದೀನಿ ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ನಾನು ಬೇರು ಹಲಸನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಇದನ್ನು ಅರ್ಧ ಭಾಗವನ್ನು ಇವತ್ತು ಸಾಂಬಾರಿಗೆ ಮಾಡಿದ್ದೇನೆ. ಹಾಗೆ ಇನ್ನು ಮಿಕ್ಕಿ ಅರ್ಧ ಉಳಿದಿತ್ತು. ಇದನ್ನು ಮಕ್ಕಳಿಗೆ ಸ್ಕೂಲಿಂದ ಬಂದ ಕೂಡಲೇ ಸ್ನ್ಯಾಕ್ಸಿಗೆ ಮಾಡಿಕೊಡೋಣ ಏನಾದರೂ ಅಂತ ಈಗ ಮಾಡ್ತಾ ಇದ್ದೇನೆ.
ಬೇರು ಹಲಸಿಂದ ಯಾವ ರೀತಿಯಲ್ಲಿ ಫ್ರೈಯನ್ನು ಮಾಡೋದು ಅನ್ನೋದನ್ನು ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದ್ದೆ. ಸೇಮ್ ಆ ರೀತಿಯಲ್ಲಿ ನಾನು ಮಾಡಿಲ್ಲ, ಸ್ವಲ್ಪ ಚೇಂಜಸ್ ಮಾಡಿ ಮಾಡ್ತಾ ಇದ್ದೇನೆ. ನಾನು ಇಲ್ಲಿ ಕಡಲೆ ಹಿಟ್ಟು, ರವೆ, ಹಾಗೆಯೇ ಶುಂಠಿ, ಬೆಳ್ಳುಳ್ಳಿ, ಪುದೀನ ಪೇಸ್ಟು, ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಹುಳಿ ಪುಡಿ. ಹುಳಿ ಪುಡಿ ಅಂದರೆ ನಮ್ಮ ಕಡೆ ವಾಟೆ ಹುಳಿಯನ್ನು ಬಳಸೋದು. ವಾಟೆ ಹುಳಿಯನ್ನು ಇಲ್ಲಿ ಪೌಡರ್ ಮಾಡಿ ತೆಗೆದುಕೊಂಡಿದ್ದೇನೆ. ಇಲ್ಲಿ ಮತ್ತು ನಾನು ಇಂಗು ಮತ್ತು ಉಪ್ಪು ಇಷ್ಟನ್ನು ಬಳಸ್ಕೊಂಡು ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಮಾಡ್ತಾ ಇದ್ದೇನೆ ಅನ್ನೋದನ್ನು. ಒಂದು ಕಡೆ ಸ್ಟೋವಲ್ಲಿ ಬಂಡಿನ ಬಿಸಿಗಿಟ್ಕೊಂಡಿದ್ದೀನಿ. ಬಂಡಿಗೆ ಈ ರೀತಿಯಲ್ಲಿ ಎಣ್ಣೆ ಹಚ್ಚಿ ಬಿಸಿಗಿಟ್ಟಿದ್ದೇನೆ.
ನಾನಿಲ್ಲಿ ತೆಗೆದುಕೊಂಡಂತಹ ಪದಾರ್ಥಗಳನ್ನೆಲ್ಲ ಮಿಕ್ಸ್ ಮಾಡಿ ಈ ರೀತಿಯಲ್ಲಿ ನೋಡಿ ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿ ಈ ಹದಕ್ಕೆ ತಂದುಕೊಂಡಿದ್ದೇನೆ. ಇದು ಸ್ವಲ್ಪ ದೋಸೆ ಹಿಟ್ಟಿನ ಹದದ ರೀತಿಯಲ್ಲಿ ಬರಬೇಕು. ತುಂಬಾ ತೆಳ್ಳಗಾನೂ ಆಗಬಾರ್ದು, ಗಟ್ಟಿನೂ ಆಗಬಾರ್ದು. ನಾವು ಬೇರು ಹಲಸನ್ನು ಸ್ಲೈಸನ್ನಾಗಿ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದಕ್ಕೆ ಇದನ್ನು ಹಚ್ಚಿದಾಗ ನೀಟಾಗಿ ಹಿಡ್ಕೊಳ್ಬೇಕು. ಆ ರೀತಿಯಲ್ಲಿ ಹದವನ್ನು ಕಲಸಿಟ್ಕೊಳ್ಬೇಕು. ಈ ರೀತಿಯಲ್ಲಿ ಬಂಡಿಗೆ ನೀಟಾಗಿ ಎಣ್ಣೆಯನ್ನು ಹಚ್ಚಿ ನಾವು ಸ್ಲೈಸನ್ನಾಗಿ ಮಾಡಿಟ್ಕೊಂಡಿರುವಂತಹ ಜೀಗುಜ್ಜೆ ಕಟ್ಟಿಂಗಿಗೆ ಈ ರೀತಿ ಹಿಟ್ಟನ್ನು ಹಚ್ಚಿ ಬಂಡಿ ಮೇಲೆ ಫ್ರೈ ಮಾಡಬೇಕು. ತುಂಬಾ ರುಚಿಯಾದಂತಹ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ಇದು ಎಲ್ರಿಗೂ ತುಂಬಾ ಇಷ್ಟ ಆಯಿತು. ನೀವು ಸಹಿತ ಮಾಡಿ ನೋಡ್ಬೋದು. ಇದು ಮಸಾಲೆಗೆ ನೀವು ಬೇರೆ ಏನಾದರೂ ಹಾಕ್ಕೊಳ್ಬೋದು. ನಾನು ಈ ರೀತಿಯಲ್ಲಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಸಾಮಾನ್ಯವಾಗಿ ಈ ಟೈಮಲ್ಲಿ ಎಲ್ಲ ಕಡೆಯೂ ಬೇರು ಹಲಸು ಸಿಗತ್ತೆ. ನೀವು ಸಹಿತ ಈ ಸುಲಭವಾಗಿ ಈ ಸ್ನ್ಯಾಕ್ಸನ್ನು ಮಾಡಿ ನೋಡ್ಬೋದು. ತುಂಬ ಏನು ಕಷ್ಟ ಇಲ್ಲ, ಬೇಗ ದಿಢೀರಂತ ಮಾಡ್ಬೋದು. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.
Take me back to California. I wanna go back to twenty eighteen. I wanna go back to when I was happy. So take me back to California, please.
Take me back. Take.